ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ಮಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಪ್ರಥಮ ಫಸ್ಟ್ಲಿ ನಾವು ವಿದ್ಯುತ್ ಶಕ್ತಿ ಈ ಒಂದು ಪಾಠದ ಕುರಿತಾದಂತಹ ಬಹು ಆಯ್ಕೆಯ ಪ್ರಶ್ನೆಗಳನ್ನ ನೋಡ್ತಾ ಸಾಗೋಣ. ಸೊ ನನ್ನ ಸ್ಕ್ರೀನ್ ನಿಮ್ಗೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ಸ್ಕ್ರೀನ್ ನಲ್ಲಿ ಇಲ್ಲಿ ಪ್ರಶ್ನೆಗಳು ನಿಮ್ಗೆ ಕಾಣ್ತಿರಬಹುದು. ಸೊ ಈ ಪ್ರಶ್ನೆಗಳಿಗೆ ಉತ್ತರ ಏನಿರಬಹುದು ಅಂತ ನಾವು ನೋಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ ನಿಮ್ಗೆ ಹೀಗಿದೆ. ರೋಧ ಎಷ್ಟು ಅಂತ ಗೊತ್ತಿರದ ಒಂದು ರೋಧಕವನ್ನ ನಲ್ವತ್ತು ವಾಟ್ ಬ್ಯಾಟರಿಗೆ ಸಂಪರ್ಕಿಸಿದಾಗ ಹಂಡ್ರೆಡ್ ನೂರು ಎಂ ಎ ವಿದ್ಯುತ್ ಪ್ರವಾಹ ಹರಿಯುವುದು ಕಂಡು ಬಂದಿದೆ. ಆ ರೋಧಕದ ರೋಧ ಎಷ್ಟು ಅಂತ ನಾವು ನೋಡ್ಬೇಕಾಗತ್ತೆ. ಆಪ್ಷನ್ಸ್ ಇದೆ ಐದು ಸಾವಿರ ಓಂ, ಎಂಟುನೂರು ಓಂ, ಪಾಯಿಂಟ್ ಎಂಟು ಓಂ ಹಾಗೂ ನಾನೂರು ಓಂ. ಈಗ ಈ ಒಂದು ಪ್ರಶ್ನೆಗೆ ಉತ್ತರ ಏನಿರಬಹುದು? ಸೊ ಗೆಸ್ ಮಾಡ್ತೀರಾ? ನಲ್ವತ್ತು ವಾಟ್ ಬ್ಯಾಟರಿಗೆ ಸಂಪರ್ಕಿಸಿದಾಗ ಹಂಡ್ರೆಡ್ ಎಂ ಎ ವಿದ್ಯುತ್ ಪ್ರವಾಹ ಹರಿಯುವುದು ಉಂಟು. ಸೊ ಇಲ್ಲಿ ನಲ್ವತ್ತು ಅಂದ್ರೆ ಇದರ ನಾಲ್ಕು ಭಾಗದಷ್ಟು ಹರಿಯುತ್ತೆ. ಆ ಕಾರಣದಿಂದ ಸರಿಯಾದಂತ ಉತ್ತರ ನಾನೂರು ಓಂ ಆಗಿರುತ್ತೆ. ಓಕೆ, ನೋಟ್ ಮಾಡ್ಕೊಂಡ್ರಾ? ಮುಂದಿನ ಪ್ರಶ್ನೆಯೊಂದಿಗೆ ಹೋಗೋಣವಾ? ಮುಂದಿನ ಪ್ರಶ್ನೆ ಹೀಗಿದೆ. ಒಂದು ಮಂಡಲದಲ್ಲಿ ಎರಡು ಅಸಮ ರೋಧಗಳನ್ನ ಸಮಾಂತರವಾಗಿ ಜೋಡಿಸಿದೆ. ಈಗ ಏನು, ಎರಡೂ ರೋಧಗಳು ಒಂದೇ ವಿದ್ಯುತ್ ಪ್ರವಾಹವನ್ನ ಎಳೆಯುತ್ತಾ, ಉಚ್ಚ ರೋಧ ಮೂಲಕ ಹೆಚ್ಚಿನ ವಿದ್ಯುತ್ ಪ್ರವಾಹ ಇರುತ್ತಾ, ಎರಡೂ ರೋಧಗಳ ತುದಿಗಳ ನಡುವೆ ವಿಭವಾಂತರ ಒಂದೇ ಆಗಿರುತ್ತಾ, ಆಪ್ಷನ್ ಡಿ ಸಂಯೋಜಿತ ರೋಧ ಹೆಚ್ಚಾಗುತ್ತಾ. ಸೊ ಇದರಲ್ಲಿ ಸರಿಯಾದಂತಹ ಉತ್ತರ ಏನಿರಬಹುದು? ಸೊ ನೋಡಿ, ಒಂದು ಮಂಡಲ, ಒಂದು ಎಲೆಕ್ಟ್ರಿಕ್ ಸರ್ಕ್ಯೂಟ್ ನಲ್ಲಿ ಎರಡು ಅಸಮವಾದಂತಹ ರೋಧವನ್ನ ಸಮಾಂತರವಾಗಿ ಈಕ್ವಲ್ ಆಗಿ ನಾವು ಜೋಡಿಸ್ತಾ ಹೋದಾಗ ಸೊ ಏನಾಗುತ್ತೆ, ಆ ಎರಡೂ ರೋಧಗಳ ತುದಿಗಳ ನಡುವೆ ಇರುವಂತಹ ವಿಭವಾಂತರ ಏನಿರುತ್ತಲ್ಲ ಅದು ಒಂದೇ ಆಗಿರುತ್ತೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಮೂರನೇ ಪ್ರಶ್ನೆ. ಒಂದು ವಾಹಕದ ಮೂಲಕ ಆವೇಶಗಳು ಹರಿಯುವ ದರಕ್ಕೆ ಹೀಗೆನ್ನುತ್ತಾರೆ. ಆಪ್ಷನ್ ಎ ವಿದ್ಯುತ್ ಪ್ರವಾಹ, ಆಪ್ಷನ್ ಬಿ ವಿಭವಾಂತರ, ಆಪ್ಷನ್ ಸಿ ವಿದ್ಯುತ್ ರೋಧ, ಆಪ್ಷನ್ ಡಿ ರೋಧಶೀಲತೆ. ಸೊ ಏನಿರಬಹುದು? ಒಂದು ವಾಹಕ ಕಂಡಕ್ಟರ್ ಮೂಲಕ ಆವೇಶಗಳು.
ನೆಕ್ಸ್ಟ್ ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ ಏನಿದೆ? ಓಮ್ನ ನಿಯಮದ ಸಿಂಧುತ್ವ ಪರೀಕ್ಷಿಸುವುದಕ್ಕೆ ಸಂಬಂಧಿಸಿದ ವಿದ್ಯುತ್ ಮಂಡಲ ಕುರಿತ ಕುರಿತಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಲ್ಲ? I repeat, ಓಮ್ನ ನಿಯಮದ ಸಿಂಧುತ್ವ ಪರೀಕ್ಷಿಸುವುದಕ್ಕೆ ಸಂಬಂಧಿಸಿದ ವಿದ್ಯುತ್ ಮಂಡಲ ಕುರಿತಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಲ್ಲ? ಆಪ್ಷನ್ ಎ, ರೋಧಕಕ್ಕೆ ಸಮಾಂತರವಾಗಿ ವೋಲ್ಟಾಮೀಟರ್ ಅನ್ನು ಸಂಪರ್ಕಿಸಬೇಕು. ಆಪ್ಷನ್ ಬಿ, ಮಂಡಲದಲ್ಲಿ ಆಮೀಟರ್ ಅನ್ನು ಸರಣಿಯಲ್ಲಿ ಜೋಡಿಸಿ ಇರಬೇಕು. ಸೊ ಕ್ಲೀನ್ ಆಗಿ ನೋಡ್ಕೊಳ್ಳಿ, ಯಾವ ಹೇಳಿಕೆ ಸರಿಯಲ್ಲ, which of these are false ಅಂತ ನಾನು ಕೇಳ್ತಾ ಇರೋದು. ಆಪ್ಷನ್ ಸಿ, ವಿದ್ಯುತ್ ಆಕಾರ ಬೇಕೋ ಬೇಡವೋ ಎಂಬ ಆಯ್ಕೆಗೆ ಅವಕಾಶವಿರುತ್ತದೆ. ಆಪ್ಷನ್ ಡಿ, ಮಂಡಲದಲ್ಲಿ ಒಂದು ಸ್ವಿಚ್ ಉಪಯೋಗಿಸಿದರೆ ಸಾಕು. ಸೊ ಯಾವುದು? ಈಗ ಇವೆಲ್ಲಾನು ಕೂಡ ಸರಿಯಾಗಿದೆ ಅಲ್ವಾ? ರೋಧಕಕ್ಕೆ ಸಮಾಂತರವಾಗಿ ವೋಲ್ಟಾಮೀಟರ್ ಅನ್ನ ನಾವು ಸಂಪರ್ಕಿಸಬೇಕು, ವಿ ಅನ್ನುವಂತಹ ಮಾರ್ಕ್ ನೋಡಿರ್ತೀರ. ಅದೇ ರೀತಿಯಲ್ಲಿ ಮಂಡಲದಲ್ಲಿ ಆ ಮೀಟರ್ ಅನ್ನ ಒಂದು ಸರಣಿಯಲ್ಲಿ ನಾವು ಜೋಡಿಸ್ತೀವಿ, ಮತ್ತೆ ಮಂಡಲದಲ್ಲಿ ಸ್ವಿಚ್ ಅನ್ನ ನಾವು ಉಪಯೋಗಿಸ್ತೀವಿ ಫಾರ್ ಆನಿಂಗ್ ಅಂಡ್ ಆಫಿಂಗ್ ಅಲ್ವಾ? ಆದ್ರೆ ವಿದ್ಯುತ್ ಆಕಾರ ಬೇಕೋ ಬೇಡವೋ ಎಂಬ ಆಯ್ಕೆಗೆ ಅವಕಾಶ ಇರುತ್ತದೆ ಅನ್ನೋದು ಮಾತ್ರ ಸುಳ್ಳು. ಸೊ ಆಪ್ಷನ್ ಸಿ ಸರಿಯಾದಂತಹ ಉತ್ತರ ಅಲ್ಲ. ಅಂದ್ರೆ ಈ ಒಂದು ಗೋ ಆಡ್ ಒನ್ ಔಟ್ ಅಂತೀವಲ್ಲ, ಆ ರೀತಿಯಾಗಿ ಇರುತ್ತದೆ. ಸೊ ಆದ್ರಿಂದ ಇದನ್ನ ನಾವು ಪರಿಗಣಿಸೋಕ್ಕಾಗಲ್ಲ. ಸೊ ಇದು ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ. ಅಂದ್ರೆ ಓಮ್ನ ನಿಯಮದ ಸಿಂಧುತ್ವ ಪರೀಕ್ಷಿಸೋದ್ಕೆ ಈ ವಾಕ್ಯ ಈ ಎಲ್ಲಾ ವಾಕ್ಯಗಳಿಗಿಂತ ಭಿನ್ನವಾಗಿದೆ, ಅದನ್ನ ಅದಕ್ಕೆ ನಾವ್ ಇದನ್ನ ಆಯ್ಕೆ ಮಾಡಿದ್ದೀವಿ. ಕ್ಲಿಯರ್? ಸೊ ಇದು ನಮ್ಮ ವಿದ್ಯುತ್ ಶಕ್ತಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಒಂದು ಐದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಬಹು ಆಯ್ಕೆಯ ಪ್ರಶ್ನೆ ಆಗಿತ್ತು. ನಿಮ್ಗೆ ಇದು ಉಪಯುಕ್ತವಾಯ್ತು ಅಂತ ಭಾವಿಸ್ತಾ ಈಗ ನೇರ ನಮ್ಮ ಪಾಠದ ಕಡೆಗೆ ಸಾಗೋಣ. ಹೋದ್ ಕ್ಲಾಸ್ನಲ್ಲಿ ನಾನು ಈ ರೋಧ ಕ್ಯಾಲ್ಕುಲೇಷನ್ ಹೇಗ್ ಮಾಡ್ಬೇಕು, ಮತ್ತೆ ವಿದ್ಯುತ್ ಪ್ರವಾಹ ಹರಿಯುವಂತಹ ದರ ಮತ್ತೆ ರೋಧವನ್ನ ಲೆಕ್ಕಾಚಾರ ಮಾಡೋದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೆ. ಈಗ ಅದರ ಮುಂದುವರೆದ ಭಾಗವನ್ನ ನಾವು ನೋಡ್ತಾ ಹೋಗೋಣ.
ವಿದ್ಯುತ್ ಶಕ್ತಿ. ಈಗ ಆರ್ ಒನ್ ಮತ್ತು ಆರ್ ಟು ರೋಧಗಳನ್ನ ಎ ಮತ್ತು ಬಿ ಗಳ ನಡುವೆ ಸರಣಿಯಲ್ಲಿ, ಆರ್ ತ್ರೀ ಆರ್ ಫೋರ್ ರೋಧಗಳನ್ನ ಸಿ ಮತ್ತು ಡಿ ಗಳ ನಡುವೆ ಸಮಾಂತರವಾಗಿ ಜೋಡಿಸಿ. ಆ ಒಂದು ಚಿತ್ರವನ್ನ ನಾನು ಹೇಗ್ ಬರೆಯೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಈಗ ಈ ರೀತಿಯಾದಂತಹ ಒಂದು ಪ್ರಶ್ನೆ ಬರುತ್ತೆ ನಿಮ್ಗೆ. ಇಲ್ಲಿ ಎ ಇರುತ್ತೆ, ಇಲ್ಲಿ ಬಿ ಇರುತ್ತೆ, ಗೊತ್ತಾಯ್ತಾ? ಸೊ ಇದನ್ನ ಹೀಗೆ ತೆಗೆದುಕೊಂಡು ಇಲ್ಲಿ ಸಿ ಇರುತ್ತೆ, ಇಲ್ಲಿ ಡಿ ಇರುತ್ತೆ, ಅರ್ಥ ಆಯ್ತಾ? ಇದನ್ನ ಹೀಗೆ ಎಳೆದಾಗ ಇಲ್ಲಿ ಆಮೀಟರ್ ಇರುತ್ತೆ. ಸೊ ಈ ರೀತಿಯಾಗಿರುತ್ತೆ. ಕೆ ಇಲ್ಲಿ B A battery, B A ಅಂದ್ರೆ ಬ್ಯಾಟರಿ ಇರುತ್ತೆ, ಕೆ ಅಂದ್ರೆ ಸ್ವಿಚ್ ಇರುತ್ತೆ, ಸಿ ಡಿ ಆಪ್ಷನ್ ಇಲ್ಲಿರುತ್ತೆ, ಸಿ ಡಿ ಇಲ್ಲಿದೆ, ಎ ಬಿ ಇಲ್ಲಿದೆ. ಇದಕ್ಕೆ ಒಂದು ವಿದ್ಯುತ್ ಮಂಡಲವನ್ನ ಬರೀರಿ ಅಂತ ಹೇಳಿದಾಗ ನೀವು ಯಾವ ರೀತಿ ಬರೀತೀರಾ? ರೋಧಗಳನ್ನ ಸರಣಿಯಲ್ಲಿ ಜೋಡಿಸಿ. ಏನ್ ಹೇಳ್ತಾ ಇದ್ದಾರೆ? ರೋಧವನ್ನ ಸರಣಿಯಲ್ಲಿ ಜೋಡಿಸಿ ಒಂದು ವಿದ್ಯುತ್ ಮಂಡಲದ ಚಿತ್ರವನ್ನ ಬರೀರಿ ಅಂತ ಪರೀಕ್ಷೆಯಲ್ಲಿ ಕೇಳಬಹುದು. ಆಗ ನೀವೇನ್ ಮಾಡ್ತೀರಾ? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಈ ರೀತಿಯಾಗಿ ಒಂದು ರೆಕ್ಟ್ಯಾಂಗಲ್ ಬಾಕ್ಸ್ ಹಾಕೊಳ್ಳಿ ಹೀಗೆ. ಓಕೆ, ಈ ಭಾಗದಲ್ಲಿ ಎ ಇರುತ್ತೆ, ಈ ಭಾಗದಲ್ಲಿ ಬಿ ಇರುತ್ತೆ. ಓಕೆ, ಈ ಭಾಗದಲ್ಲಿ ಸಿ ಇರುತ್ತೆ, ಈ ಭಾಗದಲ್ಲಿ ಡಿ ಇರುತ್ತೆ, ಈ ತರನಾಗಿ ಇರುತ್ತೆ. ಸೊ ಇಲ್ಲಿ ಮೊದಲನೇದಾಗಿ ಒಂದು ಬ್ಯಾಟರಿಯನ್ನ ಹಾಕೋಣ ನಾವು. ಏನಿದು? ಬ್ಯಾಟರಿ. ಒಂದು ಸ್ವಿಚ್ ಅನ್ನ ಸಹ ಹಾಕೋಣ ನಾವು. ಏನಿದು? ಸ್ವಿಚ್. ಈಗ ಸಿ ಮತ್ತೆ ಡಿ ಇದರ ಮಧ್ಯೆ ಒಂದು ರೋಧವನ್ನ ನಾವು ಸೃಷ್ಟಿಸ್ಬೇಕಾಗತ್ತೆ. ಯಾವ ರೀತಿ? ಈ ರೀತಿಯಾಗಿ ಇದನ್ನ ಹೆಸರಿಸೋಣ. ಆ ನಂತರದಲ್ಲಿ ನಾನು ಈ ರೋಧಕ್ಕೆ ಹೆಸರನ್ನ ಕೊಡ್ತೀನಿ. ಆಬ್ವಿಯಸ್ಲಿ ಒಂದು ಆಮೀಟರ್ ಕೂಡ ನಮ್ಗೆ ಇಲ್ಲಿ ಇರ್ಬೇಕಾಗತ್ತೆ, ಅರ್ಥ ಆಯ್ತಾ? ಸೊ ಇಲ್ಲೂ ಕೂಡ ಎರಡು ರೋಧವನ್ನ ನಾನು ಹಾಕ್ತಾ ಇದ್ದೀನಿ.
ಓಕೆ, ಈಸಿ. ಇದು ಸಹ ರೋಧ ಆಗಿರುತ್ತೆ, ಇದು ಸಹ ರೋಧವಾಗಿರುತ್ತೆ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಆರ್ ಒನ್ ಮತ್ತು ಆರ್ ಟು ರೋಧಗಳನ್ನ ಎ ಮತ್ತು ಬಿ ಗಳ ನಡುವೆ ಸರಣಿಯಲ್ಲಿ ಇಡಬೇಕು. ಸೊ ಎ ಮತ್ತೆ ಬಿ ಗಳ ನಡುವೆ ಆರ್ ಒನ್ ಮತ್ತು ಆರ್ ಟು ರೋಧಗಳಿರುತ್ತೆ. ಅದೇ ರೀತಿ ಆರ್ ತ್ರೀ ಮತ್ತು ಆರ್ ಫೋರ್ ರೋಧಗಳನ್ನ ಸಿ ಮತ್ತು ಡಿ ಗಳ ನಡುವೆ ಇದ್ರ ಇವ ನಡುವೆ ಸಮಾಂತರವಾಗಿ ಜೋಡಿಸ್ಬೇಕು. ಆರ್ ತ್ರೀ ಆರ್ ಫೋರ್. ಇವಾಗ ಇದೊಂದು ಎಲೆಕ್ಟ್ರಿಕ್ ಸರ್ಕ್ಯೂಟ್ ಅಥವಾ ಒಂದು ಮಂಡಲದ ಚಿತ್ರವನ್ನ ಬರೆದಾಗ ಈ ರೀತಿಯಾಗಿ ಇರುತ್ತೆ. ಪರೀಕ್ಷೆಯಲ್ಲಿ ನಿಮ್ಗೆ ಇದಕ್ಕೆ ಒಂದು ಮೂರರಿಂದ ನಾಲ್ಕು ಮಾರ್ಕ್ಸ್ ಬರಬಹುದು. ಸೊ ವೆರಿ ಸಿಂಪಲ್, ಈ ರೀತಿಯ ಒಂದು ರೆಕ್ಟಾಂಗಲ್ ಹಾಕೊಂಡು ಬಣ್ಣಗಳ ವೈವಿಧ್ಯತೆನ ನಾವು ಪರೀಕ್ಷೆಯಲ್ಲಿ ಕೊಡಕ್ ಹೋಗದೆ ಇದ್ರು ಕೂಡ ನೀಟಾಗಿ ಈ ರೀತಿ ಬರೆದು ತೋರಿಸಬಹುದು. ಎ ಮತ್ತು ಬಿ ನಡುವೆ ಆರ್ ಒನ್ ಆರ್ ಟು ರೋಧ ಇರುತ್ತೆ, ಸಿ ಮತ್ತೆ ಡಿ ನಡುವೆ ಆರ್ ತ್ರೀ ಆರ್ ಫೋರ್ ರೋಧವನ್ನ ಇಟ್ಟಿದ್ದೀವಿ. ಒಂದು ಸ್ವಿಚ್, ಬ್ಯಾಟರಿ, ಆಮೀಟರ್ ಇಷ್ಟನ್ನ ಇರುವಂತಹ ಒಂದು ಎಲೆಕ್ಟ್ರಿಕ್ ಸರ್ಕ್ಯೂಟ್ ವಿದ್ಯುತ್ ಮಂಡಲವನ್ನ ನಾವು ಬರೆದು ತೋರಿಸಬಹುದು. ಈಗ ನಾನ್ ಇನ್ನೊಂದು ಮಂಡಲದ ಚಿತ್ರವನ್ನ ನಿಮ್ಗೆ ಬರಿತೀನಿ, ಇದನ್ನ ನೋಟ್ ಮಾಡ್ಕೊಳ್ಳಿ. ಮಂಡಲದ ಚಿತ್ರವನ್ನ ಬರಿತೀನಿ, ಬರ್ದು ಅದ್ರಲ್ಲಿ ಏನೋ ಒಂದು ದೋಷ ಇರುತ್ತೆ, ಅದನ್ನ ಏನು ಅಂತ ನೀವು ಕಂಡುಹಿಡಿಯಬೇಕಾಗತ್ತೆ. ಓಕೆ, ಸೊ ಈ ಒಂದು ಚಾಪ್ಟರ್ ಅಲ್ಲಿ ಈ ಡಯಾಗ್ರಾಮ್ಸ್ ಗಳೇ ಚಾಪ್ಟರ್ ಗಳ ಜೀವಾಳ ಅಂತ ಹೇಳ್ಬಹುದು. The main part of this chapter is these diagrams. ಅರ್ಥ ಆಯ್ತಾ? ಅದನ್ನ ಸರಿಯಾಗಿ ನೋಡಿ ಕಲ್ತ್ಕೊಳೋದು ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಈ ಒಂದು ಡಯಾಗ್ರಾಮ್ ನ ನೋಟ್ ಮಾಡ್ಕೊಳ್ಳಿ, ಈ ಒಂದು ಚಿತ್ರವನ್ನ ನೋಟ್ ಮಾಡ್ಕೊಳ್ಳಿ. ಈಗ ಒಂದು ಚಿತ್ರವನ್ನ ಬರ್ದ್ ತೋರಿಸ್ತೀನಿ ನೋಡಿ.
R one, R two, R three ಅಂತ ಇದೆ. ಇಲ್ಲೊಂದು ಆಮೀಟರ್ ಇದೆ. ಸೊ ಇಲ್ಲಿ ವೋಲ್ಟಾಮೀಟರ್ನ ನಾನು ಇಲ್ಲಿ ಇಟ್ಟಿರ್ತೀನಿ. ಓಕೆ, ಸೊ ಇದು ಕೂಡ ಮೇಲ್ಮುಖವಾಗಿ ಹರಿಯುತ್ತೆ. ಸೊ ಇಲ್ಲೊಂದು ಬ್ಯಾಟರಿಯನ್ನ ನಾವು ನೋಡೋಣ. ಸರಣಿ ಕ್ರಮದಲ್ಲಿ ಜೋಡಿಸಿಟ್ಟಂತಹ ಬ್ಯಾಟರಿ ಈ ರೀತಿ ಈ ರೀತಿಯಾಗಿದ್ದಾಗ ಸರಣಿ ಕ್ರಮದಲ್ಲಿ ಜೋಡಿಸಿಟ್ಟ ಬ್ಯಾಟರಿ ಅಂತ ಪ್ಲಸ್ ಮತ್ತೆ ಮೈನಸ್. ಓಕೆ, ಇಲ್ಲೊಂದು ಸ್ವಿಚ್ ಅನ್ನ ಸಹ ಹಾಕ್ತೀನಿ. ಅಂಡ್ ಇಲ್ಲಿ the main gist ಏನಿರುತ್ತೆ, ಹೀಗೆ ಬರ್ದು ಒಂದು ಆರೋ ಮಾರ್ಕ್ ಅನ್ನು ಹಾಕಿ ನಾನು ಆರ್ ಹೆಚ್ ಅಂತ ಬರಿತೀನಿ. ಓಕೆ, ಸೊ ಈ ಒಂದು ಪರ್ಟಿಕ್ಯುಲರ್ ಚಿತ್ರ ಯಾವುದೋ ಒಂದು ದೋಷವನ್ನ ಒಳಗೊಂಡಿದೆ. There is some problem in this diagram. ಅದ್ ಏನು ಅಂತ ನಾವು ಕಂಡುಹಿಡಿಬೇಕು. ಸೊ ಏನದು? ಈಗ ಈ ಕೊಟ್ಟಿರುವಂತಹ ಮಂಡಳದ ಚಿತ್ರದಲ್ಲಿ ಆಮೀಟರ್ ಮತ್ತು ವೋಲ್ಟಾಮೀಟರ್ ತಂಪಾಗಿ ಸಂಪರ್ಕಿಸಲಾಗಿದೆ. There is wrong connection ಇಲ್ಲಿ. ಆಮೀಟರ್ ಅನ್ನ ಯಾವಾಗಲೂ ಸರಣಿ ಜೋಡಣೆಯಲ್ಲೂ ವೋಲ್ಟಾಮೀಟರ್ನ ಯಾವಾಗಲೂ ಸಮಾಂತರ ಜೋಡಣೆಯಲ್ಲೂ ಸಂಪರ್ಕಿಸಬೇಕು. ಸೊ ಪ್ಲೀಸ್ ನೋಟ್ ಮಾಡ್ಕೊಳ್ಳಿ ಇದನ್ನ. ಆಮೀಟರ್ ಅನ್ನ ಯಾವಾಗಲೂ ಸರಣಿ ಜೋಡಣೆಯಲ್ಲಿ ವೋಲ್ಟಾಮೀಟರ್ ಅನ್ನ ಯಾವಾಗಲೂ ಸಮಾಂತರ ಜೋಡಣೆಯಲ್ಲಿ ಸಂಪರ್ಕಿಸ್ಬೇಕು. ಸೊ ಅರ್ಥ ಆಯ್ತಾ? ಯಾವಾಗ್ಲೂ ಆಮೀಟರ್ನ ಸರಣಿ ಜೋಡಣೆಯಲ್ಲಿ ಇಡಬೇಕು, ವೋಲ್ಟಾಮೀಟರ್ನ ಸಮಾಂತರ ಜೋಡಣೆಯಲ್ಲಿ ನಾವು ಇಡಬೇಕಾಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತ ಸರಿಯಾದಂತಹ ಒಂದು ಚಿತ್ರ ಅಂದ್ರೆ ಈ ರೀತಿಯಾಗಿರುತ್ತೆ.
ಹಾಗಾದ್ರೆ ಈ ಆರ್ ಹೆಚ್ ಏನ್ ಮೇಡಮ್, ಯಾತಕ್ಕೆ ಕೊಟ್ರು ನಮ್ಗೆ ಇದನ್ನ? ಇದೊಂದು ಬಿಸ್ಕೆಟ್ ಅಷ್ಟೇ ನಿಮ್ಗೆ. ಓಕೆ, ಈ ಕಡೆ ಯಾವ್ದೋ ನಾವ್ ನೋಡಿಲ್ದಿರೋದ್ ಬಂದಿದೆ ಅಂತ ತಲೆ ಕೆಡಿಸ್ಲಿಕ್ಕೆ ಕೊಟ್ಟಿರುವಂತದ್ದು. ಆದ್ರೆ ನಾನು ಏನ್ ಹೇಳಿರೋದು, ಯಾವಾಗ್ಲೂ ಆ ಮೀಟರ್ನ ಸರಣಿ ಜೋಡಣೆಯಲ್ಲಿ ಎ ಇನ್ ಇಂಥ ಕಡೆಯಲ್ಲಿ ಇರುತ್ತೆ, ಸರಣಿ ಜೋಡಿಯಲ್ಲಿ ಜೋಡಣೆಯಲ್ಲಿ ಆ ಮೀಟರ್ ಇರುತ್ತೆ. ಮತ್ತೆ ವೋಲ್ಟಾಮೀಟರ್ ಸಮಾಂತರ ಜೋಡಣೆಯಲ್ಲಿ ವೋಲ್ಟಾಮೀಟರ್ ಇರುತ್ತೆ. ಈ ವ್ಯತ್ಯಾಸವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇದನ್ನ ಪರೀಕ್ಷೆಯಲ್ಲಿ ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. So is this understood? ಅರ್ಥ ಆಯ್ತಾ? ನೋಟ್ ಮಾಡ್ಕೊಂತೀರಾ? ಆ ಮೀಟರ್ನ ಯಾವಾಗ್ಲೂ ಸರಣಿ ಜೋಡಣೆಯಲ್ಲಿ, ವೋಲ್ಟಾಮೀಟರ್ನ ಸಮಾಂತರ ಜೋಡಣೆಯಲ್ಲಿ ನಾವು ಇಡ್ಬೇಕಾಗತ್ತೆ. Okay, done. Next, ಈಗ ನಾವು ಈ ವಿದ್ಯುತ್ ಉಪಕರಣ ಏನಿರುತ್ತೆ, ವಿದ್ಯುತ್ ಉಪಕರಣ ಏನಿರುತ್ತೆ ಅದನ್ನ ಮಂಡಲದಲ್ಲಿ ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಆಗುವಂತಹ ಅನುಕೂಲದ ಬಗ್ಗೆ ನೋಡ್ತಾ ಹೋಗೋಣ. ಒಂದು, ಮಂಡಲದ ಮೂಲಕ ಕಡಿಮೆ ವಿದ್ಯುತ್ ಪ್ರವಾಹ ಹರಿಯುವುದರಿಂದ ಇದು ಸುರಕ್ಷಿತ. ಸೊ ಬಂದು ಫಸ್ಟ್ ಇದು ಏನಾಗುತ್ತೆ, ಸುರಕ್ಷಿತ, ಸೇಫ್. ಯಾಕೆ? ಮಂಡಲದಲ್ಲಿ ಕಡಿಮೆ ವಿದ್ಯುತ್ ಪ್ರವಾಹ, ಕಡಿಮೆ ವಿದ್ಯುತ್ ಪ್ರವಾಹ ಆಗಿರೋದ್ರಿಂದ ಇದು ಸೇಫ್. ಎರಡನೇದು, ಒಟ್ಟಿಗೆ ಸಂಪರ್ಕಗೊಂಡಿರುವಂತಹ ಎಲ್ಲಾ ಉಪಕರಣಗಳನ್ನ ಆನ್ ಮತ್ತು ಆರಿಸೋದು ಸುಲಭ. ಆನ್ ಮತ್ತೆ ಆಫ್ ಮಾಡಿಸೋದು ಬಹಳ ಸುಲಭ, ಒಂದೇ ರೀತಿಯಲ್ಲಿ ಕನೆಕ್ಟ್ ಆಗಿರೋದ್ರಿಂದ. ಉದಾಹರಣೆಗೆ ಈಗ ಈ ಸರಣಿ ಬಲ್ಬ್ ಸೆಟ್, ಈ ರೀತಿ ಬಲ್ಬ್ಗಳಿರುತ್ತೆ, ನೀವು ನೋಡಿರಬಹುದು.
ಸೀರಿಯಲ್ ಸೆಟ್ ಅಂತ ಹೇಳ್ತೀವಿ. ಮನೇಲಿ ಫಂಕ್ಷನ್ ಆದಾಗೆಲ್ಲ ಹಾಕ್ತೀವಿ. ಸೊ ಇದು ಆನ್ ಆದಾಗ ಎಲ್ಲಾನು ಆನ್ ಆಗುತ್ತೆ, ಆಫ್ ಆದಾಗ ಎಲ್ಲಾನು ಆಫ್ ಆಗುತ್ತೆ, ಆ ರೀತಿಯಾಗಿ. ಅರ್ಥ ಆಯ್ತಾ? ಈ ವಿದ್ಯುತ್ ಉಪಕರಣದಲ್ಲಿ ಮಂಡಲಗಳನ್ನ ಸರಣಿ ಕ್ರಮದಲ್ಲಿ ಜೋಡಿಸೋದ್ರಿಂದ ಆಗುವಂತಹ ಎರಡು ಅನುಕೂಲ ಏನು ಅಂತ ಹೇಳಿದ್ರೆ, ಅದ್ರಲ್ಲಿ ಕಡಿಮೆ ವಿದ್ಯುತ್ ಪ್ರವಾಹ ಹರಿಯೋದ್ರಿಂದ ಅದು ತುಂಬಾ ಸುರಕ್ಷಿತ ಅಥವಾ ಸೇಫ್. ಎರಡನೇ ಪಾಯಿಂಟ್ ಬಂದು, ಒಟ್ಟಿಗೆ ಸಂಪರ್ಕಗೊಂಡಿರುವಂತಹ ಎಲ್ಲಾ ಉಪಕರಣಗಳನ್ನ ಆನ್ ಮತ್ತು ಆಫ್ ಆರಿಸೋದು ಸುಲಭ. ಉದಾಹರಣೆಗೆ ಸರಣಿಯ ಬಲ್ಬ್ ಸೆಟ್. ಈ ಒಂದು ಪ್ರಶ್ನೆಯನ್ನು ಕೂಡ ನೀವು ನಿರೀಕ್ಷಿಸಬಹುದು ಎಕ್ಸಾಮ್ ನಲ್ಲಿ. ಸೊ ಇವಾಗ ಇನ್ನೊಂದು ನಿಮ್ಗೆ ಡೌಟ್ ಬರಬಹುದು. ಈ ಗೃಹ ಬಳಕೆಯ ಹೋಮ್ ಅಪ್ಲಯನ್ಸಸ್ ಅಂತ ನಾವ್ ಏನ್ ಕರ್ತೀವಿ, ಅವುಗಳಲ್ಲಿ ವಿದ್ಯುತ್ ಮಂಡಲ ಜೋಡಣೆಯಲ್ಲಿ ಸರಣಿ ಕ್ರಮ ವ್ಯವಸ್ಥೆಯನ್ನ ಯಾಕೆ ಬಳಸೋದಿಲ್ಲ ಅಂತ, ಅಥವಾ ಈ ಗೃಹ ಬಳಕೆ ವಸ್ತುಗಳೇನಿರುತ್ತೆ, ಈ ಮಿಕ್ಸರು, ಗ್ರೈಂಡರು, ಟಿವಿ, ರೆಫ್ರಿಜರೇಟರ್ ಇಂಥ ಹೋಮ್ ಅಪ್ಲಯನ್ಸಸ್ಗಳಲ್ಲಿ ವೈರಿಂಗ್ ನಲ್ಲಿ ವಿದ್ಯುತ್ ಉಪಕರಣಗಳನ್ನ ಸರಣಿಯಲ್ಲಿ ಜೋಡಿಸಿದಾಗ ಉಂಟಾಗುವಂತಹ ಪ್ರಾಬ್ಲಮ್ ಆದ್ರೂ ಏನು? ನಾನು ಈಗ ತಾನೇ ಹೇಳ್ದೆ, ಈ ಸೀರಿಯಲ್ ಸೆಟ್ಗಳನ್ನೆಲ್ಲ ನಾವು ಸರಣಿ ಕ್ರಮದಲ್ಲಿ ಜೋಡಿಸಿರ್ತೀವಿ because ಅದು ಸುರಕ್ಷಿತ ಮತ್ತೆ ಇದು ಸುಲಭ ಅಂತ ಕೂಡ. ಅದೇ ಹೋಮ್ ಅಪ್ಲಯನ್ಸಸ್ ಅಲ್ಲಿ ಆ ರೀತಿ ಯಾಕೆ ಇರೋದಿಲ್ಲ? ನೋಡಿ, ಗೃಹ ಬಳಕೆಯ ವಿದ್ಯುತ್ ಮಂಡಲಗಳಲ್ಲಿ ಉಪಕರಣಗಳನ್ನ ಸರಣಿ ಕ್ರಮದಲ್ಲಿ ಜೋಡಿಸಿದಲ್ಲಿ ವೋಲ್ಟೇಜ್ ವಿಭಜನೆ ಆಗುತ್ತೆ. ಫಸ್ಟ್ ಪ್ರಾಬ್ಲಮ್ ಏನಾಗುತ್ತೆ? ವೋಲ್ಟೇಜ್ ವೋಲ್ಟೇಜ್ ವಿಭಜನೆ ಆಗುತ್ತೆ. ಮಂಡಲದ ಪ್ರತಿಯೊಂದು ಘಟಕಕ್ಕೂ ಅಲ್ಪ ವೋಲ್ಟೇಜ್ ಪೂರೈಕೆಯಾಗಿ ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಕಡಿಮೆಯಾಗುತ್ತೆ. ಸೊ ಅಲ್ಪ ವೋಲ್ಟೇಜ್ ಇರೋದ್ರಿಂದ ಏನಾಗುತ್ತೆ, ಈ ವಿದ್ಯುತ್ ಪ್ರವಾಹ ಏನಿರುತ್ತೆ ಅದು ಕಡಿಮೆ ಆಗುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ಆಗ ಉಪಕರಣಗಳು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಹೀಗಾಗಿ ಗೃಹ ಬಳಕೆಯ ಮಂಡಲಗಳಲ್ಲಿ ಸರಣಿ ಕ್ರಮ ಜೋಡಣೆ ಅನುಸರಿಸೋದು ವ್ಯಾವಹಾರಿಕ ಅಲ್ಲ. It is not from the business point of view, ಅದು ಒಳ್ಳೇದಲ್ಲ. ಎರಡನೆಯದಾಗಿ, ಉಪಕರಣಗಳನ್ನ ಸರಣಿ ಜೋಡಣೆಯಲ್ಲಿ ಇದ್ದಾಗ ಅವನ್ನ ಸ್ವತಂತ್ರವಾಗಿ ಅರ್ಥಾತ್ ಪ್ರತ್ಯೇಕವಾಗಿ ಉಪಯೋಗಿಸೋದಕ್ಕೆ ಆಗೋದಿಲ್ಲ. ಸೊ ಈಗ ನೀವು ಟಿವಿ ಆನ್ ಮಾಡಿದ್ರೆ ಐರನ್ ಬಾಕ್ಸ್ ಆನ್ ಆಗುತ್ತೆ, ರೆಫ್ರಿಜರೇಟರ್ ಆನ್ ಆಗುತ್ತೆ, ಮಿಕ್ಸರ್ ಗ್ರೈಂಡರ್ ಆನ್ ಆಗುತ್ತೆ ಸರಣಿ ಕ್ರಮದಲ್ಲಿ ಇದ್ದಾಗ.
ಸೊ ಆದ್ರಿಂದ ಮಂಡಲದಲ್ಲಿರುವ ಒಂದು ಉಪಕರಣ ಕೆಟ್ಟು ಹೋದ್ರೆ ಉಳಿದವು ಕೂಡ ಕೆಲಸ ಮಾಡೋದಿಲ್ಲ. ಆದ್ರಿಂದ ಹೋಮ್ ಅಪ್ಲಯನ್ಸಸ್ ಅಥವಾ ಗೃಹ ಮಂಡಲಗಳಲ್ಲಿ ಸರಣಿ ಕ್ರಮ ಜೋಡಣೆಯನ್ನ ನಾವು ಬಳಸೋದಿಲ್ಲ. ಯಾಕಂದ್ರೆ ಒಂದು ಆನ್ ಆದಾಗ ಒಂದು ಎಲ್ಲಾನು ಆನ್ ಆಗುತ್ತೆ, ಒಂದ್ ಕೆಟ್ಟೋದ್ರೆ ಎಲ್ಲಾನು ಸಹ ಕೆಟ್ಟೋಗುತ್ತೆ. ಆ ಕಾರಣದಿಂದ ಇನ್ನೊಂದು ವೋಲ್ಟೇಜ್ ವಿಭಜನೆ ಆಗೋದ್ರಿಂದ ವಿದ್ಯುತ್ ಪ್ರವಾಹ ತುಂಬಾ ಕಡಿಮೆ ಆಗತ್ತೆ. ಆ ಕಾರಣದಲ್ಲಿ ಸಡನ್ ಆಗಿ ಅಬ್ಸರ್ವ್ ಮಾಡಿರ್ಬೋದು, ನಿಮ್ಮನೇಲಿ ನೀವು ಐರನ್ ಬಾಕ್ಸ್ ಹಾಕಿದ ತಕ್ಷಣ ವೋಲ್ಟೇಜ್ ಹೆಚ್ಚು ಕಮ್ಮಿ ಆಗೋದು, ಅಥವಾ ಇದೇನಾದ್ರೂ ವೋಲ್ಟೇಜ್ ಹೆಚ್ಚು ಕಮ್ಮಿ ಆದಾಗ ಮನೇಲಿ ಐರನ್ ಬಾಕ್ಸ್ ಏನಾದ್ರೂ ಆನ್ ಆಗಿದ್ಯಾ ಅಥವಾ ರೆಫ್ರಿಜರೇಟರ್ ಆನ್ ಆಗಿದ್ಯಾ ಅಂತ ಎಲ್ಲ ಕೇಳ್ತಾರೆ. ಅದು ಕೂಡ ಇದೇ ಕಾರಣಕ್ಕೆ. ಓಕೆ, ಕ್ಲಿಯರ್ ಅರ್ಥ ಆಯ್ತಾ? ಓಕೆ, ನಾವು ನೆಕ್ಸ್ಟ್ ಈಗ ಒಂದಿಷ್ಟು ಪ್ರಾಬ್ಲಮ್ಸ್ ಕಡೆಗೆ ಗಮನ ಹರಿಸೋಣ. ಈಗ ಮೂರು ಓಮ್, ನಾಲ್ಕು ಓಮ್ ಮತ್ತೆ ಐದು ಓಮ್ ಈ ರೋಧಗಳಿರುವ ಮೂರು ರೋಧಕಗಳನ್ನ ಸರಣಿ ಕ್ರಮದಲ್ಲಿ ಮತ್ತು ಸಮಾಂತರ ಜೋಡಣೆಯಲ್ಲಿ ಏರ್ಪಡಿಸಿದಾಗ ಪ್ರತಿಯೊಂದು ವ್ಯವಸ್ಥೆಯಲ್ಲೂ ಲಭ್ಯವಾಗುವಂತಹ ಸಮಾನ ರೋಧ ಎಷ್ಟು? ಇದನ್ನ ಕಂಡುಹಿಡಿಬೇಕು. ಅರ್ಥ ಆಯ್ತಾ? ಈ ಕೊಟ್ಟಿರುವಂತಹ ದತ್ತಾಂಶ ಎಷ್ಟು? ತ್ರೀ, ಮೂರು ಓಮ್, ನಾಲ್ಕು ಓಮ್, ಐದು ಓಮ್. ಇದನ್ನ ನಾವು R one, R two, R three ಅಂತ ಬರಿಬಹುದಾ ಅಲ್ವಾ? ಸೊ ಈಗ ನಮ್ಗೆ ಏನ್ ಕೇಳ್ತಿದ್ರೆ ಸಮಾನ ರೋಧ ಎಷ್ಟು, R is equal to how much ಅಂತ ಕೇಳ್ತಾ ಇದಾರೆ. ನಮ್ಮೆಲ್ಲಾರ್ಗೂ ಗೊತ್ತಿರೋ ಹಾಗೆ R is equal to R one plus R two plus R three, ಹೌದಾ? ಸೊ ಆದ್ರಿಂದ ಎಷ್ಟು? ಮೂರು ಪ್ಲಸ್ ನಾಲ್ಕು ಏಳು, ಏಳು ಪ್ಲಸ್ ಐದು ಎಷ್ಟು? ಹನ್ನೆರಡು. ಹನ್ನೆರಡು ಓಮ್ ಆರ್ ಆಗಿರುತ್ತೆ. ಈ ರೀತಿ ಆದಂತಹ ಬಹಳ ಸಿಂಪಲ್ ಆಗಿರುವಂತಹ ಪ್ರಶ್ನೆಗಳನ್ನ ಕೇಳ್ತಾರೆ. ಈಗ ಇದೇ ರೋಧಗಳು ಸಮಾಂತರ ಜೋಡಣೆಯಲ್ಲಿ ಇದ್ದಾಗ ಸಮಾನ ರೋಧವನ್ನ ಹೇಗೆ ವ್ಯಕ್ತಪಡಿಸಬಹುದು ಅಂದ್ರೆ ಒನ್ ಬೈ ಆರ್ ಇದ್ದಾಗ ಏನು? One by R one, one by R two, one by one by R three ಈ ರೀತಿಯಾಗಿ ಇರುತ್ತೆ ಅಲ್ವಾ? ಸೊ ಅದೇ one by R is equal to one by ಮೂರು ಪ್ಲಸ್ ಒನ್ ಬೈ ನಾಲ್ಕು ಪ್ಲಸ್ ಒನ್ ಬೈ ಐದು. ಸೊ ಎಷ್ಟಾಗುತ್ತೆ ಇದನ್ನೆಲ್ಲ ನಾವು ಕೂಡ್ ಕ್ರೋಢೀಕರಿಸಿದಾಗ? ಐದ್ ನಾಲ್ಕಲಿ ಇಪ್ಪತ್ತು, ಇಪ್ಪತ್ಮೂರ್ಲಿ ಅರವತ್ತು. One by R is equal to ಅರವತ್ತಾಗುತ್ತೆ. ಇದು ಇಲ್ಲಿ ಎಷ್ಟಾಗುತ್ತೆ? ಇಪ್ಪತ್ತು, ಹದಿನೈದು, ಹನ್ನೆರಡು ಆಗ್ತಾ ಬರುತ್ತೆ. ಸೊ ಮಲ್ಟಿಪ್ಲಿಕೇಶನ್, ಕ್ರಾಸ್ ಮಲ್ಟಿಪ್ಲಿಕೇಶನ್ ನಾವು ಮಾಡಿರ್ತೀವಿ ಆ ಕಾರಣದಿಂದ.
ಸೊ ಆಗೇನಾಗುತ್ತೆ, ಆರ್ is equal to ಅರವತ್ತು ಈ ಕಡೆ ಹೋಗುತ್ತೆ, ಅರವತ್ತು ಡಿವೈಡೆಡ್ ಬೈ ನಲ್ವತ್ತೇಳು ಆಗುತ್ತೆ. ಅದನ್ನ ನಾವು ಇದನ್ನ ಡಿವಿಷನ್ ಮಾಡಿದಾಗ ಒಂದು ಪಾಯಿಂಟ್ ಎರಡು ಎಂಟು ಓಮ್ ಆಗುತ್ತೆ. ಕ್ಲಿಯರ್? ಅರ್ಥ ಆಯ್ತಾ? ಸೊ ಇಲ್ಲಿ ನಾವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿರ್ತೀವಿ. ನೋಟ್ ಮಾಡ್ಕೊಂಡ್ರಾ? ಇದನ್ನ ನೆಕ್ಸ್ಟ್ ಹೋಗ್ಬೋದಾ? ನೋಟ್ ಮಾಡ್ಕೊಂಡ್ರಾ? ಸೊ ಇವಾಗ ಎಷ್ಟು ಜನಕ್ಕೆ ಇದು ಹೆಂಗ್ ಹೆಂಗ್ ಬಂತು ಅನ್ನೋ ಡೌಟ್ ಇರುತ್ತೆ. ಬನ್ನಿ, let me clearly tell this. ಇದೆಲ್ಲ ಬೇಸಿಕ್ ಮ್ಯಾಥ್ಸ್ ಇರುತ್ತೆ. ಈಗ ನಾನು ಏನ್ ಹೇಳಿದೆ, one by R is equal to one by three, one by four, one by five ಈ ರೀತಿಯಾಗಿರುತ್ತೆ ಅಂತ ಹೇಳಿದ್ದೆ ಅಲ್ವಾ? ಸೊ ಈಗ ಏನಾಗುತ್ತೆ, ಮಲ್ಟಿಪ್ಲಿಕೇಶನ್ ತ್ರೀ ಮೂರ್ ಇಂಟು ನಾಲ್ಕು ಎಷ್ಟು, ಫೋರ್ ತ್ರೀ ಎಷ್ಟು, ಹನ್ನೆರಡು, ಹನ್ನೆರಡು ಐದ್ಲಿ ಎಷ್ಟು, ಅರವತ್ತು. ಈಗ ಈ ಅರವತ್ತು ಮೂರಲ್ಲಿ ಕಳೆದ್ರೆ ಎಷ್ಟು, ಮೂರ್ ಎಷ್ಟರದ ಅರವತ್ತು, sixty divided by three, three two Jha six, zero zero twenty ಅಲ್ವಾ, ಇಪ್ಪತ್ತು. ಸೊ ಆದ್ರಿಂದ ಇಪ್ಪತ್ತನ ಇಲ್ಲಿ ಬರಿತೀನಿ. ಅದೇ ರೀತಿ ನೆಕ್ಸ್ಟ್ ನಾಲ್ಕು ಎಷ್ಟರದ ಅರವತ್ತು, ಅರವತ್ತು ಡಿವೈಡೆಡ್ ಬೈ ನಾಲ್ಕು, ನಾಲ್ಕು ಒನ್ಲಿ ನಾಲ್ಕು, ಎಷ್ಟು ಉಳಿತು, ಎರಡು. ಇಪ್ಪತ್ತನ್ ಕರ್ಸ್ಕೊಂತೀನಿ, ನಾಲ್ಕು ಐದ್ಲಿ ಇಪ್ಪತ್ತು, ಎಷ್ಟಾಯ್ತು, ಹದಿನೈದು ಆಯ್ತು. ಸೊ ಹದಿನೈದನ್ನ ಇಲ್ಲಿ ಬರ್ಕೊಂತೀನಿ. ಇದನ್ನ ನಾವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಂತ ಕರಿತೀವಿ. ಅದೇ ರೀತಿ ಐದು ಎಷ್ಟ್ರಿ ಅರವತ್ತು, ಹನ್ನೆರಡ್ಲಿ ಅಲ್ವಾ, ಅರವತ್ತು ಡಿವೈಡೆಡ್ ಬೈ ಐದು, ಐದು ಒಂದ್ಲಿ ಐದು, ಸೊನ್ನೆ, ಎಷ್ಟು ಹನ್ನೆರಡ್ಲಿ ಆಗುತ್ತೆ ಅಲ್ವಾ? ಅಥವಾ simple five two Jha ten, five one Jha five, sixty ಈ ರೀತಿಯಾಗಿ. ಕ್ಲಿಯರ್ ಅರ್ಥ ಆಗ್ತಾ ಇದೆಯಾ ನಿಮ್ಮೆಲ್ಲರಿಗೂ ಇದು?
ಅರವತ್ತು ಹೀಗಿರುತ್ತೆ, ಡಿವೈಡೆಡ್ ಬೈ ಐದು ಮಾಡಿದಾಗ ಐದು ಒಂದ್ಲಿ ಐದು ಎಷ್ಟು ಹತ್ತು ಬರುತ್ತೆ, ಐದ್ ಎರಡ್ಲಿ ಹತ್ತು ಸೊನ್ನೆ ಬರುತ್ತೆ. ಸೊ ಎಷ್ಟಿಲ್ಲಿ ಹನ್ನೆರಡು ಆಯ್ತು. ಸೊ ಇವಾಗ ಎಷ್ಟು? ಇಪ್ಪತ್ತು ಪ್ಲಸ್ ಹದಿನೈದು ಪ್ಲಸ್ ಹನ್ನೆರಡು ಎಷ್ಟಾಗುತ್ತೆ? ನಲ್ವತ್ತೇಳು ಡಿವೈಡೆಡ್ ಬೈ ಅರವತ್ತಾಗುತ್ತೆ. ಎಷ್ಟು? One by R. ನಾನೀಗ ಆರ್ ನ ಕಂಡುಹಿಡಿಬೇಕಲ್ವಾ? ಸೊ ಇದನ್ನ ಇಲ್ಲಿ ಕಳಿಸ್ತೀನಿ, ಮತ್ತೆ ಕ್ಲಾ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಎಷ್ಟಾಗುತ್ತೆ? ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಎಷ್ಟಾಗುತ್ತೆ? ಅರವತ್ ಈ ಕಡೆ ಹೋಗುತ್ತೆ, ನಲ್ವತ್ತೇಳು ಇಂಟು ಆರ್ ಆಗುತ್ತೆ. ಸೊ ನಾನು ಆರನ್ನ ಕಂಡುಹಿಡ್ಬೇಕಂದ್ರೆ ಅಥವಾ ಹಿಂಗೆ ತೋರಿಸ್ತೀನಿ, ಅರವತ್ತು ಇದು ಇಲ್ಲಿ ಬಂದಾಗ ಡಿವೈಡೆಡ್ ಬೈ ನಲ್ವತ್ತೇಳು ಆಗುತ್ತೆ, is equal to R. So R is equal to ಅರವತ್ತು ಡಿವೈಡೆಡ್ ಬೈ ನಲ್ವತ್ತೇಳು. ನೀವು ಅದನ್ನ ಮತ್ತೆ ಈ ರೀತಿ ಹಾಕೊಂಡು ಮಾಡಿದಾಗ ಹತ್ತರಲ್ಲಿ ಏಳೋದ್ರೆ ಮೂರು, ಹದಿಮೂರು ಆಯ್ತಾ? ಒಂದು ಪಾಯಿಂಟ್ ಅದ್ ಕಂಟಿನ್ಯೂಷನ್ ಆಗ್ತಾ ಹೋಗುತ್ತೆ, ಒಂದು ಪಾಯಿಂಟ್ ಎರಡು ಎಂಟು ನಮ್ಗೆ ಸಿಗ್ತಾ ಹೋಗುತ್ತೆ. So totally R is equal to ಇಲ್ಲಿ ಬರಿತೀನಿ ಒಂದು ಪಾಯಿಂಟ್ ಎರಡು ಎಂಟು ಓಮ್ ಆಗ್ತಾ ಬರುತ್ತೆ. ಈ ರೀತಿಯಾಗಿ ಸಿಂಪ್ಲಿಫೈ ಮಾಡ್ಕೊಂಡು ನೀವು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕಾಗುತ್ತೆ. Hope so now it is even more clear ಅಲ್ವಾ? ಸೊ ಇದನ್ನ ಹೇಳ್ತಾ ಇಲ್ಲಿಗೆ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದೀನಿ. ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.